ಈ ಕಾರ್ಯಕ್ರಮದ ಪ್ರಾಯೋಜಕರು ಯುವಂ ಯುಗಂ KANNADA ಮಾಸಿಕ ಪತ್ರಿಕೆ.
ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರುಡಿಗೇಂದ್ರ.
ಮೈಸೂರು, ಮಾರ್ಚ್ 30. ಮೈಸೂರಿನ ನ್ಯೂ ಸಯ್ಯಾಜಿರಾವ್ ರಸ್ತೆಯ ನೆಲ್ಸನ್ ಮಂಡೇಲಾ ಸರ್ಕಲ್ ಬಳಿಯ ಗ್ರ್ಯಾಂಡ್ ಮರ್ಕ್ಯೂರ್ ಹೋಟೆಲ್ನಲ್ಲಿ ವುಮೆನ್ ಇನ್ ಸ್ಮಾಲ್ ಎಂಟರ್‌ಪ್ರೈಸಸ್ ಮತ್ತು Mysuru Chambers of Commerce and Industry ಮಹಿಳಾ ಘಟಕದ ವತಿಯಿಂದ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆ ಕಾರ್ಯಕ್ರಮ ನಡೆಯಿತು. ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆ ಅಂಗವಾಗಿ ವಿವಿಧ ಕ್ಷೇತ್ರಗಳಲ್ಲಿ ಸಾಧನೆಗೈದಂತಹ ಸಾಧಕ ಮಹಿಳೆಯರಿಗೆ ಸನ್ಮಾನಿಸಿ ಗೌರವಿಸಲಾಯಿತು. ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ಶ್ರೀಮತಿ ಕೆ ರತ್ನಪ್ರಭಾ, ಗೌರವ ಕಾರ್ಯದರ್ಶಿಗಳಾಗಿ ಎಫ್ಕೆಸಿಸಿಐನ ಉಪಾಧ್ಯಕ್ಷರಾದ ಶ್ರೀಮತಿ ಉಮಾರೆಡ್ಡಿ, ಎಂಸಿಸಿಐನ ಅಧ್ಯಕ್ಷ ಕೆಬಿ ಲಿಂಗರಾಜು, ರೂಪಾ ಪಾಟೀಲ್, ಟಿಎ ವಸಂತಕುಮಾರಿ ರವರು ಸೇರಿದಂತೆ ಸಂಸ್ಥೆಗಳ ಮಹಿಳಾ ಸದಸ್ಯರು, ಪದಾಧಿಕಾರಿಗಳು, ಅನೇಕ ಮಹಿಳಾ ಮುಖಂಡರು ಉಪಸ್ಥಿತರಿದ್ದರು.
ಇದು ವುಮೆನ್ ಇನ್ ಸ್ಮಾಲ್ ಎಂಟರ್ಪ್ರಿನರ್ಸ್ ಇಂದ ಪ್ರತಿ ವರ್ಷ ವುಮೆನ್ಸ್ ಡೇ ಸೆಲೆಬ್ರೇಟ್ ಮಾಡ್ತೀವಿ. ಹೋದ ವರ್ಷ ನಾವು ಎಕ್ಸಿಬಿಷನ್ ಮಾಡಿ ವುಮೆನ್ ಅಚೀವರ್ಸ್ನ ಆನರ್ ಮಾಡಿದ್ವಿ. ಅದಕ್ಕೆ ತ್ರಿಷಿಕಾ ಮೇಡಮ್ ಒಡೆಯವರು ಬಂದಿದ್ದರು. ಈ ವರ್ಷ ನಾವು ಉಬಂಟು ಅವ್ರನ್ನ ಕರೆಸಿದ್ದೀವಿ. ಉಬಂಟುಗೆ ವೈಸು ಮೆಂಬರ್ ಆಗಿದೆ. ಉಬಂಟುದು ಧ್ಯೇಯಗಳು ಜಾಸ್ತಿ. ಅದು ಎಲ್ಲ ಅಸೋಸಿಯೇಷನ್ಸ್ಗೂ ಒಂದು ಟ್ರೀ ಥರ. ರತ್ನಪ್ರಭಾ ಅವರು chief guest. President of Ubuntu is retired IAS officer Ratnaprabha ಅವರು. ತುಂಬ ನಾನಾ ಕಾರ್ಯಕ್ರಮಗಳು ಹಮ್ಮಿಕೊಂತಾರೆ. ಅದು ಅವ್ರ ಜೊತೆಗೆ ಅವರು ಹಮ್ಮಿಕೊಂಡಿರೋ ಕಾರ್ಯಕ್ರಮದಲ್ಲಿ ವೈಸ್ ಪಾರ್ಟಿಸಿಪೇಟ್ ಮಾಡ್ತಾನೆ ಬಂದಿದೆ. ಇವತ್ತು ಅವ್ರನ್ನ ಚೀಫ್ ಗೆಸ್ಟ್ ಹಾಕದ್ದು ಇಲ್ಲಿನ ವುಮೆನ್ ಅಚೀವರ್ಸ್ ನಾಲ್ಕು ಜನ, different field, medical, eco friendly, ಇದು ಪೇಪರ್ ಕಪ್ಸ್ ಪ್ರೊಡಕ್ಷನ್ ಅವ್ರಿಗೆ, ಫಿಸಿಕಲಿ ಹ್ಯಾಂಡಿಕ್ಯಾಪ್ಡ್ ಒಬ್ಬರು, ಮತ್ತು ಇನ್ನೊಬ್ಬರು ಮೆಡಿಕಲ್ ಲಿಟ್ರೇಚರ್, ಆ ಫೀಲ್ಡಲ್ಲಿ ಅವ್ರಿಗೆ ಆನರ್ ಮಾಡ್ತಾ ಇದ್ದೀವಿ ಇವತ್ತು.
ಸುಮಾರು ಎಷ್ಟು ವರ್ಷದಿಂದ ಈ ಕಾರ್ಯಕ್ರಮ ಮಾಡ್ಕೊಂಡು ಬರ್ತಿದ್ದೀರಾ? ಮಾಡೋ ಉದ್ದೇಶ
ಇದು 2005ರಿಂದ ಪ್ರತಿ ವರ್ಷನೂ ಮಾಡ್ತಾ ಇದ್ದೀವಿ.
ಏನೇನು ಕಾರ್ಯ ಡಿಫ್ರೆಂಟ್ ಆಗಿ?
ವುಮೆನ್ಸ್ ಡೇ ಸೆಲೆಬ್ರೇಷನ್ ಮಾಡಿದಾಗ ವುಮೆನ್ ಅಚೀವರ್ಸ್ನ ಆನರ್ ಮಾಡ್ತೀವಿ. ಅವತ್ತು ಎನ್ಕರೇಜ್ the women achievers, ಅವ್ರವ್ರ ಫೀಲ್ಡ್ನಲ್ಲಿ, ಡಿಫ್ರೆಂಟ್ ಫೀಲ್ಡಲ್ಲಿ ಇರೋರನ್ನ ಗುರುತಿಸ್ಬಿಟ್ಟು ಅವ್ರನ್ನ ಆನರ್ ಮಾಡೋದು ನಾವು ಪದ್ಧತಿ ಇಟ್ಕೊಂಡಿದ್ದೀವಿ ಅದು.
ತಮ್ಮ ಹೆಸರು?
ನಾನು ಟಿ.ಎ. ವಸಂತಕುಮಾರಿ ಅಂತ, ಪ್ರೆಸೆಂಟ್ ಇವಾಗ ಪ್ರೆಸಿಡೆಂಟ್ ಆಫ್ ವೈಸ್. ವೈಸ್ ಅನ್ನೋದು ವುಮೆನ್ ಇನ್ ಸ್ಮಾಲ್ ಎಂಟರ್ಪ್ರಿನರ್ಸ್ ಅಂತ, ಉದ್ಯೋಗಿ ಉದ್ಯೋಗ ಮಾಡು, ಉದ್ಯಮಿಯಾಗು, ಉದ್ಯೋಗ ನೀಡು ಅನ್ನೋದು ನಮ್ಮ ಮೋಟೋ. ಇದು ಇಂಡಸ್ಟ್ರೀಸು ಮತ್ತು ಬಿಸ್ನೆಸ್ ಫೀಲ್ಡಲ್ಲಿ ಇರೋರು ಮಾತ್ರ ಅಲ್ಲ, ಸರ್ವಿಸ್ ಸೆಕ್ಟರಲ್ಲಿ ಇರೋರು ಮಾಡ್ಬೋದು ಅಂತ. ಅದಕ್ಕೆ ಉದಾಹರಣೆ ನಾನೇ ಆಗ್ತೀನಿ. ನಾನು ಆರ್ಟಿಸ್ಟು, ತಂಜಾವೂರ್ ಆ್ಯಂಡ್ mysuru ಸ್ಟೈಲ್ನ ಆರ್ಟಿಸ್ಟು. ನಾನು ಎಕ್ಸ್ಪೋರ್ಟು ಮಾಡ್ತೀನಿ. ಇದೆಲ್ಲ ಸಾಧ್ಯ ಎಕ್ಸಿಬಿಷನ್ಸ್ ಮಾಡಿದ್ದೀನಿ. ಮನೇಲೇ ಕೂತ್ಕೊಂಡು ಅರ್ನ್ ಮಾಡ್ಬೋದು ಅನ್ನೋದಕ್ಕೂ ನಾನೊಂದು ಉದಾಹರಣೆ ಆಗಿದ್ದೀನಿ. ಇದನ್ನು ವೈಸು ತುಂಬ ಉತ್ತೇಜನ ಕೊಟ್ಟು ನನ್ನ ಪ್ರೆಸಿಡೆಂಟ್ ಮಾಡಿ, ಈ ಸತಿ ನನ್ನ ಪ್ರೆಸಿಡೆಂಟ್ ಪೀರಿಯಡಲ್ಲಿ ಸುಮಾರು ನಾನಾ ಕಾರ್ಯಕ್ರಮ ಮಾಡಿದ್ದೀವಿ. ರೂರಲ್ಗೆ ಇಂಪಾರ್ಟೆನ್ಸ್ ಕೊಡಬೇಕು ಅಂತ ಹಪ್ಪಳ ಸಂಡಿಗೆಯಿಂದ ಹಿಡಿದು ಬುಟ್ಟಿ ಹೆಣಿಗೆಯಿಂದ ಹಿಡಿದು ಎಲ್ಲದಕ್ಕೂ ಉತ್ತೇಜನ ಕೊಡಬೇಕು ಅಂತ ರೂರಲ್ ಪ್ರೋಗ್ರಾಮ್ಸು, ಸ್ಟೂಡೆಂಟ್ಸು ಮುಂದಕ್ಕೆ ಉದ್ಯಮಿ ಆಗಲಿ ಅಂತ ಕಾಲೇಜ್ ಪ್ರೋಗ್ರಾಮ್ಸ್ ಎಲ್ಲ ಮಾಡಿದ್ದೀವಿ.
Thank you.
And stay connected, staying networked, continuing to the date. I've seen her Tanjore paintings those days, I've seen her grow, and I've seen it. And I've seen that with everybody here, Padmini, many of you who have been part of many, many of our programs all through the years. And you see what networking opportunities are meaningful. And that's exactly what ma'am talked about, networking. But at the end of the day, when we talk about networking and business to business, it is not we women selling to women entrepreneurs only, right? We are all selling our products on a mainstream platform. When you're selling our products and services, it doesn't distinguish it by gender. So it's that product and service that has to be very important, that we are able to satisfy a customer's need or an opportunity that we can fulfill. And very important that we as women entrepreneurs, specifically, as ma'am said, we need to break those barriers and be part of mainstream organizations. So when I would like to have again a raise of hands to understand how many of you are members of WISE.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ. ಶ್ರೀಗರಿ ನಿಮ್ಮ ಭಾವನೆಗಳ ಗರಿ. ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.